ಹಾಯ್, ನಮಸ್ತೆ, welcome to Manasa Suman kitchen. ನೀವು ನನ್ನ ಚಾನಲ್ನ ನೋಡಬೇಕು ಅಂದರೆ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದರಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಲೈಕ್ ಶೇರ್ನ ಮಾಡಿ. ಇವತ್ತು ನಾನು ಮಾಡ್ತಿರೋ ಒಂದು ಆರೋಗ್ಯಕರವಾದಂತಹ ಬಾಳೆಕಾಯಿ ಬಜ್ಜಿ. ಇದಕ್ಕೆ ನಾನು ಐದು ಬಾಳೆಕಾಯಿನ ತಗೊಂಡು ಅದ್ರ ಮೇಲಿನ ಸ್ವಲ್ಪ ಸಿಪ್ಪೆ ಎಲ್ಲ ಎರೆದಿಟ್ಕೊಂಡಿದ್ದೀನಿ. ಅದಾದ ನಂತರ ಅದನ್ನು ನಾನು ಸ್ಲೈಸಾಗಿ ಓವೆಲ್ ಶೇಪಲ್ಲಿ ಕಟ್ ಮಾಡ್ಕೊತಿದ್ದೀನಿ. ಹಾಗೆ ಉದ್ದ ಉದ್ದನೂ ಸಹ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ರೀತಿಯಲ್ಲಿ ಸಹ ನಾನು ಶೇಪಲ್ಲಿ ನಾನು ಬಾಳೆಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಆ ಸ್ಲೈಸ್ಗಳನ್ನ ರೆಡಿ ಮಾಡಿಟ್ಕೊಂಡು ಅದಕ್ಕೆ ಬಾಳೆಕಾಯಿ ಬಜ್ಜಿಗೆ ಬೇಕಾದಂತಹ ಹಿಟ್ಟನ್ನು ಸಹ ನಾವು ರೆಡಿ ಮಾಡ್ಕೋಬೇಕು. ಆ ಹಿಟ್ಟಿಗೆ ನಾನು ಮೊದಲು ಒಂದು ಬೌಲ್ನ ತಗೊಂಡು ಅದಕ್ಕೆ ನಾನು ಟೂ ಬೌಲ್ನಷ್ಟು ನಾನು ಕಡಲೆ ಹಿಟ್ಟನ್ನು ಸಹ ಹಾಕ್ಕೊತಿದ್ದೀನಿ. ಟೂ ಬೌಲಷ್ಟು ಕಡಲೆ ಹಿಟ್ಟನ್ನ ತೊಗೊಂಡ್ರೆ ಸಾಕಾಗುತ್ತೆ. ಅದಾದ ನಂತರ ಅದಕ್ಕೆ ಸ್ವಲ್ಪ ನಾನು ಜೀರಿಗೆ ಪೌಡರ್ನು ಸಹ ಆ್ಯಡ್ ಮಾಡ್ಕೊತಿದ್ದೀನಿ. ಅದಾದ ನಂತರ ಸ್ವಲ್ಪ ಅಡುಗೆ ಸೋಡಾನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಒನ್ ಟೀ ಸ್ಪೂನಷ್ಟು ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಟೂ ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಫಸ್ಟ್ ಹಿಟ್ಟನ್ನು ಯಾವುದೇ ಗಂಟಿಲ್ಲದೆ ಇರೋ ರೀತಿಯಲ್ಲಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡ ನಂತರ ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಆ್ಯಡ್ ಮಾಡಿಕೊಂಡು ಅದರದ್ದು ಕನ್ಸಿಸ್ಟೆನ್ಸಿ ಅಂದರೆ ಬಜ್ಜಿಯನ್ನು ಕರಿಯೋದಕ್ಕೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಲಿ ನಾವು ಹಿಟ್ಟನ್ನು ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಈಗ ಬಜ್ಜಿ ಹಿಟ್ಟಿಗೆ ಬೇಕಾದಂಥ ಕನ್ಸಿಸ್ಟೆನ್ಸಿ ರೆಡಿಯಾಗಿದೆ. ಅದಕ್ಕೆ ನಾನು ಕಾದಿರುವಂತಹ ಆಯಿಲ್ನ ಟೂ ಟೀ ಸ್ಪೂನಷ್ಟು ಹಾಕಿ ಕಲಸಿಟ್ಕೊಂಡಿದ್ದೀನಿ. ಈಗ ನೋಡಿ, ಹಿಟ್ಟು ಸಹ ಎಣ್ಣೆನೂ ಸಹ ಕಾದಿದೆ. ಈಗ ಅದಕ್ಕೆ ನಾವು ರೆಡಿ ಮಾಡ್ಕೊಂಡಿರೋ ಹಿಟ್ಟಿಗೆ ನಾವು ಬಾಳೆಕಾಯಿ ಸ್ಲೈಸಸ್ನ ಹಾಕ್ಬಿಟ್ಟು ಎದ್ಬಿಟ್ಟು ಹಾಕ್ತಾಯಿದ್ದೀವಿ. ಈಗ ಒಂದೊಂದೇ ಬಾಳೆಕಾಯಿನ ಹಿಟ್ಟಲ್ಲಿ ಡಿಪ್ ಮಾಡಿ ಹಾಕಿ ಅದನ್ನು ನಾವು ಡೀಪ್ ಫ್ರೈ ಮಾಡಬೇಕು. ಅದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಜಾಸ್ತಿ ಉರಿ ಇಟ್ಟರೆ ಮೇಲೆ ಕರ್ ಸೀದಿರೋ ಥರ ಆಗಿ ಒಳಗಡೆ ನೀಟಾಗಿ ಬೇಯಲ್ಲ. ಹಾಗಾಗಿ ಯಾವತ್ತೂ ಡೀಪ್ ಫ್ರೈ ಮಾಡಬೇಕಾದ್ರೆ ನಾವು ಆಯಿಲ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಆಗ ಬಾಳೆಕಾಯಿ ಅಥವಾ ಮೆಣಸಿನ್ಕಾಯಿ ಬೋಂಡ ಆದರೂ ಅಷ್ಟೇ ನೀಟಾಗಿ ಒಳಗಡೆ ಮೆಣಸಿನ್ಕಾಯಿ ಸಹ ಬೆಂದಿರುತ್ತೆ, ಹಿಟ್ಟು ಸಹ ಚೆನ್ನಾಗಿ ಕ್ರಿಸ್ಪಿಯ ರೀತಿಲಿ ಆಗಿರುತ್ತೆ. ಈಗ ನೋಡಿ, ನೀಟಾಗಿ ಬೇಯ್ತಾ ಇದೆ. ಅದನ್ನು ನಾವು ಒಂದು ಟಿಶ್ಯೂ ಪೇಪರ್ ಇರುವಂತಹ ಒಂದು ಬೌಲಿಗೆ ನಾವು ಈ ಬಜ್ಜಿನ ನಾವು ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೀಟಾಗಿ ಎಣ್ಣೆ ಎಲ್ಲ ತೆಗೆದು ನಾವು ಅದನ್ನು ಟಿಶ್ಯೂ ಪೇಪರಲ್ಲಿ ನಾವು ಸರ್ವ್ ಮಾಡ್ಕೊಂಡಿದ್ದೀವಿ. ಈಗ ನೋಡಿ, ರುಚಿಕರವಾದಂತಹ ಬಾಳೆಕಾಯಿ ಬಜ್ಜಿನ ನಾವು ಮನೆಯಲ್ಲೇ ಈಸಿಯಾಗಿ ಆರೋಗ್ಯಕರವಾಗೂ ಸಹ ಇರುತ್ತೆ. ಯಾವುದೇ ರೀತಿ ನಮಗೆ ಇಷ್ಟವಾದಂಥ ಆಯಿಲ್ನ, ಆರೋಗ್ಯಕ್ಕೆ ಬೇಕಾದಂಥ ಆಯಿಲ್ ಹಾಕ್ಕೊಂಡು ನೀಟಾಗಿ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದಂತಹ ಬಾಳೆಕಾಯಿ ಬಜ್ಜಿ ಇದು. ಇದು ಆರೋಗ್ಯಕ್ಕೂ ಸಹ ಒಳ್ಳೆಯದು. ಇದನ್ನು ನೀವು ಟೊಮೊಟೊ ಸಾಸ್ ಜೊತೆ ಮನೆಯಲ್ಲೇ ಎಲ್ಲರೂ ಸಂಜೆ ಸ್ನ್ಯಾಕ್ಸ್ ಹಾಕಿ ಬಾಳೆಕಾಯಿ ಬಜ್ಜಿನ ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಳಿ. ಮನೆಯವ್ರ ಜೊತೆ ಕುತ್ಕೊಂಡು ತಿನ್ನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. Thank you.